ಈ ಬಿಸಿ ಇರುವಾಗ ನೀವು ಏನಾದರೂ ಮಿಕ್ಸಿಗೆ ಹಾಕಿದರೆ ಇದ್ರ ಟೇಸ್ಟೇ ಹೊರಟು ಹೋಗುತ್ತೆ ಫ್ರೆಂಡ್ಸ್. ನೀವು ಬಿಸಿ ಇರುವಾಗ ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಇದನ್ನೀಗ ಪೂರ್ತಿ ಕೋಲ್ಡ್ ಆಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ತೇನೆ ಫ್ರೆಂಡ್ಸ್. ಇದು ತಣ್ಣಗಾಗಲಿ, ಚೆನ್ನಾಗಿರತ್ತೆ. ಆವಾಗ ತಣ್ಣಗಾದ್ಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಇದೆಲ್ಲ ಮಸಾಲೆ ತಣ್ಣಗಾಗಿದೆ ಫ್ರೆಂಡ್ಸ. ನಾವು ಬಿಸಿ Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ, ಇಲ್ಲಿ ದೋಸೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಈಗ ಬೆಳಗ್ಗೆ ದೋಸೆ, ಇಲ್ಲಿ ಶ್ರೇಯನಿಗೆ ಸಾದಾ ದೋಸೆ ಬೇಕಂತೆ. ಹಾಗೆ ದ ಯಜಮಾನ್ರಿಗೆ ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು ಎಲ್ಲ ಈ ಥರ ಹಾಕಿ ದೋಸೆ ಮಾಡಿಕೊಡು ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಫ್ರೆಂಡ್ಸ, ಶ್ರೇಯನಿಗೆ ಅದನ್ನು ಮಾಡಿಕೊಡ್ಬೇಕು, ಯಜಮಾನ್ರಿಗೆ ಅದನ್ನು ಮಾಡಿಕೊಡ್ತೇನೆ. ಇಲ್ಲಿ ಆಲೂಗಡ್ಡೆ ಪಲ್ಯ ಕೂಡ ಇದೆ, ಬೇಡಂತೆ. ಶ್ರೇಯನ್ಗೆ ಆಲೂಗಡ್ಡೆ ಪಲ್ಯ ಹಾಕೊಂಡು ಶ್ರೇಯ ತಿಂತಾಳೆ ಫ್ರೆಂಡ್ಸ. ಯಜಮಾನ್ರಿಗೆ ಇಲ್ಲಿ ನೋಡಿ, ಅದಕ್ಕೆ ಹೋಳು ಇಟ್ಟಿದ್ದೇನೆ ಎಲ್ಲ. ಉತ್ತಪ್ಪನ ಥರ ಮಾಡಬೇಕಂತೆ. ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿ ಹೋಳಿಟ್ಟಿದ್ದೀನಿ. ಶ್ರೇಯನಿಗೆ ಈ ಥರ ಹಾಗೆ ಸಾದಾ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಅವಳು ಹೋಗ್ಕೊಳ್ಳೋ ಫ್ರೆಂಡ್ಸ್. ಈಗ ಬೆಳಗ್ಗೆ ಏನಾದರೂ ತಿಂಡಿ ಮಾಡಲೇಬೇಕು, ಹಾಗೆ ಅಂತ ಬಿಡೋದಿಕ್ಕೆ ಬರಲ್ಲ. ಸ್ವಲ್ಪ ಇಲ್ಲಿ ಎಣ್ಣೆ ಕೂಡ ಹಾಕ್ತೀನಿ ಮೇಲ್ಗಡೆಯಿಂದ. ಜಾಸ್ತಿ ಏನು ಎಣ್ಣೆ ಯೂಸ್ ಮಾಡಲ್ಲ ನಾನು. ನೋಡಿ, ಬೊಟ್ಟು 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 ಅಲ್ಲಲ್ಲೇ ಬೊಟ್ಟು ಬೊಟ್ಟು ಅಷ್ಟೇ ಹಾಕ್ತೇನೆ. ಇಲ್ಲಿ ಎಣ್ಣೆ ಆಲೂಗಡ್ಡೆ ಪಲ್ಯ ಹಾಕೊಂತಿದ್ದೆ, ಹರಿವೆ ಸೊಪ್ಪು ಹಾಕೋತೀವಿ.
ಆಲೂಗಡ್ಡೆ.
ಹಾಂ, ಆಲೂಗಡ್ಡೆ ಹಾಕೋತಿ.
ಆಲೂಗಡ್ಡೆ.
ಆಲೂಗಡ್ಡೆನ ಬಿಸಿ ಮಾಡಿಕೊಡ್ಲಿ ನಿಂಗೀಗ? ರೆಡಿ ಇದೆ ಹಂಗಾರೆ. ನಿನ್ಗೆ ಚಹಾ ಮೇಲೆ ಮಾಡ್ತೀನಿ, ಬಿಸಿ ಮಾಡಿ ಕೊಡ್ತೀನಿ.
ಚಾಪೆ.
ಹ್ಞೂ, ಎಲ್ಲ ಬೇಕು, ರೆಡಿ ಇಟ್ಟು.
Serve.
ಹಾಂ
Ready to serve.
ಹಾಂ, ಮತ್ತೆ ಚಾನು ಬೇಕಾ, ಎಲ್ಲ ಬೇಕಾ ಅಲ್ವಾ ನಿನಗೆ?
Cha is the energy booster.
ಹಾಂ, ಅವ್ವ ನೋಡಿ, ಬಟ್ಟೆ ಹಿಡ್ಕೊಂಡು ಈ ಥರ ಮಾಡ್ಲಿಕ್ಕೆ ಹೋದರೆ ಉರಿ ಹತ್ತಿ ಬಿಡ್ತೀವಿ ಫ್ರೆಂಡ್ಸ್. ನಾನು ಅದಕ್ಕೆ ಬಟ್ಟೆ ಜಾಸ್ತಿ ಯೂಸ್ ಮಾಡಲ್ಲ ಈ ಥರ. ಆದರೂ ಅದನ್ನು ಹಿಡಿದು ಬಿಟ್ಟೆ ನೋಡಿ. ಗ್ಯಾಸ್ ಆಫ್ ಆಗಿದೆ ಅಂದ್ಕೊಂಡಿದ್ದೆ.
ಇಲ್ಲಿ ಪಲ್ಯ ಕೂಡ ರೆಡಿ ಇದೆ, ಸ್ವಲ್ಪ ಬಿಸಿ ಮಾಡಿದೆ ಪಲ್ಯನು. ಫ್ರೆಂಡ್ಸ್, ವಿಡಿಯೋ ಹೇಗೆ ಬರುತ್ತೆ ಅಂತೇಳಿ ಗೊತ್ತಿಲ್ಲ. ಕರೆಂಟ್ ಇಲ್ಲ ನಮಗೆ, ಕರೆಂಟ್ ಇವತ್ತು ತೆಗಿತಾರೆ ಇವತ್ತು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕರೆಂಟ್ ಇಲ್ಲ ಇವತ್ತು. ಅದಕ್ಕಾಗಿ ಈಗ ಇದಕ್ಕೆ ಒಂದು ಸಿಂಪಲ್ ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ ನಾನು ದೋಸೆಗೆ, ನೆಲಗಡಲೆ ಚಟ್ನಿ. ಅದನ್ನು ನಿಮಗೆ ತೋರಿಸ್ತೇನೆ. ಒಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಕರೆಂಟ್ ಇವತ್ತು ತೆಗೆದು ಬಿಡ್ತೀವಿ ಅಂಥೇಳಿ ಮುಂಚೆನೇ ಹೇಳಿಬಿಟ್ಟಿರ್ತಾರೆ, ಗೊತ್ತಿರುತ್ತಲ್ಲ. ಅದಕ್ಕಾಗಿ ರೆಡಿ ಮಾಡಿಬಿಟ್ಟಿದ್ದೇನೆ ಫ್ರೆಂಡ್ಸ್ ಬೇಗ ಎದ್ದು. ಕರೆಂಟು ಆದರೆ ಆಯಿತು, ನಾಲ್ಕು ಗಂಟೆ ಈಗ ಹೋಗಿ ಆಯಿತು ನೋಡಿ ಕರೆಂಟು. ಇವತ್ತು ಶ್ರೇಯಾ ಕಾಲೇಜಿಗೆ ಹೋಗಿಲ್ಲ, ಇದು ಅಮ್ಮನ ಮನೆಗೆ ಹೋಗ್ತಾ ಇದ್ದಾಳೆ ಇಲ್ಲೇ ಓದಲಿಕ್ಕೆ. ಅದಕ್ಕಾಗಿ ಓದ್ಲಿಕ್ಕೆ ಟೈಮ್ ಕೊಟ್ಟಾರ ಫ್ರೆಂಡ್ಸ್ ಅವಳಿಗೆ. ತಗೋಬಾ ಶ್ರೇಯಾ, ರೆಡಿ ನಿಂದು. ಶ್ರೇಯಾ ಗಟ್ಟಿ ಬೇಕಾ ಮಿದು ಬೇಕಾ? ಅವಳಿಗೆ ಹಾಕಿ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಶ್ರೇಯಮ್ಮ ಟೈಮ್ ಆಗೈತೆ ಬಾರಮ್ಮ, ಟೈಮ್ ಆಗೈತೆ ನಿಂಗೆ ಆಲ್ರೆಡಿ. ದೋಸೆ ಅಯ್ಯ ಇನ್ನೂ ಇಲ್ಲ, ಇನ್ನೂ ಡ್ರೆಸ್ ಹಾಕೊಂಡಿಲ್ಲ ಫ್ರೆಂಡ್ಸ್ ಅವಳು. ಇಲ್ಲಿ ಅಷ್ಟೀಗ ಇಲ್ಲಿ ತೋರಿಸ್ತೇನೆ ನಿಮಗೆ ನೋಡಿ. ಇಲ್ಲಿ ಉತ್ತಪ್ಪನ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ಇಲ್ಲಿ ಸಾದಾ ಶ್ರೇಯನಿಗೆ ಮತ್ತು ಆಕೆ ಶ್ರೇಯಾಗ ಸಾದಾ ಬೇಕಂದ್ರೆ ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ಇತ್ತಲ್ಲ ನೋಡಿ. ಯಜಮಾನ್ರಿಗೆ ಟೊಮೆಟೊ, ಕಾಯಿ ಮೆಣಸು, ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಡಂದ್ರೆ ಇಲ್ಲಿ ಚಹಾ ಆಲ್ರೆಡಿ ರೆಡಿ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ. ಶ್ರೇಯ ಏನಾಗಿದೆ?
ಚೆನ್ನಾಗೈತಮ್ಮ.
ಚೆನ್ನಾಗಿದೆ, ಸೂಪರಾ?
ಸೂಪರ್ ಐತೆ, Super super.
ಇಲ್ಲಿ ಇವ್ರು ತಿಂತಾ ಇದ್ದಾರೆ, ಉತ್ತಪ್ಪ ತಿಂತಾ ಇದ್ದಾರೆ ಇವ್ರು ಅಲ್ಲ ರೀ.
ಸೂಪರ್ ಸೂಪರ್, ಹಾಂ, ಸೂಪರ್.
ಅವರಿಗೆ ಪದಾರ್ಥ ಹಾಕೊಂಡು ತಿಂತಾ ಇದ್ದಾರೆ ಫ್ರೆಂಡ್ಸ್. ಉತ್ತಪ್ಪಂದು ಉತ್ತಪ್ಪನ ದೊಡ್ಡ ಪಲ್ಯ ಚಟ್ನಿ ಬೇಡ ಏನು ಬೇಡ. ಇದರೊಳಗಡೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದ್ರೂ ಅದು ಬೇಡ ಅಂತ ಮತ್ತೆ ಪದಾರ್ಥ ನೋಡಿ ರೆಡಿ ಐತಿ. ಈಗ ಇಲ್ಲಿದು ರೆಡಿ ಆಗಿದೆ ಫ್ರೆಂಡ್ಸ. ಈಗ ಇದನ್ನು ಮಾಡ್ತೇನೆ, ಮತ್ತೆ ಸಿಗ್ತೇನೆ. ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ, ಎಣ್ಣೆ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಣ್ಣೆ ಕಾದಿದೆ, ಎಣ್ಣೆ ಸ್ವಲ್ಪ ಇದನ್ನು ಮಾಡ್ತೇನೆ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ನೋಡಿ, ಇದೆರಡು ಈಗ ಫ್ರೈ ಮಾಡ್ಕೋತೇನೆ ಫ್ರೆಂಡ್ಸ.
ಉದ್ದಿನ ಬೇಳೆ ಇಲ್ಲಾಂದ್ರೆ ಉದ್ದಿನ ಕಾಳಾದ್ರೂ ಹಾಕೋಬೋದು. ನಾನು ಇಲ್ಲಿ ಉದ್ದಿನ ಕಾಳು ಹಾಕಿದ್ದೇನೆ, ಏನು ಪರವಾಗಿಲ್ಲ ಫ್ರೆಂಡ್ಸ್, ಉದ್ದಿನ ಕಾಳಿದ್ರು ಪರವಾಗಿಲ್ಲ. ಹಾಗೆ ಇಲ್ಲಿ ನೋಡಿ ಕರಿಬೇವನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಫ್ರೈ ಆದ್ಮೇಲೆ ಸ್ಲೋ ಉರಿಯಲ್ಲಿ ಇದಕ್ಕೆ ಒಂದು ಈರುಳ್ಳಿನ ಈ ತರ ನಾನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಬೇಕು, ಚೆನ್ನಾಗಿರತ್ತೆ ಇದು ಚಟ್ನಿ. ಇದು ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ, ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುವಂತದ್ದು. ದಿಢೀರ್ನೆ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ಫ್ರೈ ಆದ್ಮೇಲೆ ಈರುಳ್ಳಿ ಇಲ್ಲಿ ಶೇಂಗಾ ಕೂಡ ಹಾಕ್ತಾ ಇದ್ದೀನಿ. ಶೇಂಗಾ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಇಲ್ಲಿ ಚೆನ್ನಾಗಿರುತ್ತೆ ಶೇಂಗಾ ಹಾಕಿದ್ರೆ, ಟೇಸ್ಟಿಯಾಗಿರುವಂತ ಚಟ್ನಿ ಅಂತ ಹೇಳ್ಬೋದು ಇದು. ನೋಡಿ, ಎಲ್ಲ ಈಗ ಒಂದಿಷ್ಟು ಫ್ರೈ ಆಗಿದೆ. ಒಂದಿಷ್ಟು ಫ್ರೈ ಆದ್ಮೇಲೆ ಇದಕ್ಕೆ ನಾನಿಲ್ಲಿ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಎರಡು ಟೊಮೆಟೊನ ಹಾಕ್ತಾ ಇದ್ದೀನಿ. ನೋಡಿ, ಟೊಮೆಟೊ ಹಾಕ್ಲೇಬೇಕು ಇದಕ್ಕೆ. ನೋಡಿ, ಇನ್ನೊಂದೇನ್ ಗೊತ್ತಾ, ಇಲ್ಲಿ ಟೊಮೆಟೊ ನೀವು ಹುಳಿ ಟೊಮೆಟೊ ಹಾಕಿದ್ರೆ ಆ ಇದನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ, ಹುಣಸೆನ್ ಹುಳಿ. ಹುಳಿ ಟೊಮೆಟೊ ಹಾಕದೇ ಇದ್ರೆ ಸ್ವಲ್ಪ ನೀವು ಹುಣಸೆನ್ ಹುಳಿನ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಹುಳಿ ಟೊಮೆಟೊ ಹಾಕೋದ್ರಿಂದ ಹುಣಸೆನ್ ಹುಳಿ ಹಾಕ್ತಾ ಇಲ್ಲ. ಅಂದ್ರೆ ಜಾಸ್ತಿ ಹುಳಿ ಆಗ್ಬಿಟ್ರೆ ಮತ್ತೆ ಟೇಸ್ಟ್ ಆಗಿ ಬರೋದಿಲ್ಲ ಚಟ್ನಿ ನಮಗೆ. ಅದಕ್ಕಾಗಿ ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನಾನು ಈಗಲೇ. ಸ್ವಲ್ಪ ಬೇಗ ಕೂಡ ಫ್ರೈ ಆಗುತ್ತೆ. ಉಪ್ಪು ಸೇರಿಸಿದ ಮೇಲೆ ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ, ಸ್ಲೋ ಅಲ್ಲೇ ಇರಬೇಕು ಗ್ಯಾಸು. ಇದು ಟೊಮೆಟೊ ಸ್ವಲ್ಪ ನಮಗೆ ಮೆತ್ತಗಾದ್ರೆ ಸಾಕು, ಫುಲ್ ಮೆತ್ತಗಾಗುವಂತ ಅವಶ್ಯಕತೆ ಬೇಡ. ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಮೆತ್ತಗಾದ್ರೆ ಸಾಕು. ನೋಡಿ, ಈಗ ಇದಕ್ಕೆ ಮೆಣಸು ಕೂಡ ಹಾಕ್ತಾ ಇದ್ದೀನಿ ನಾನಿಲ್ಲಿ, ಬ್ಯಾಡಗಿ ಮೆಣಸು. ಬ್ಯಾಡಗಿ ಮೆಣಸು ಇಲ್ಲ ಅನ್ನೋರು ನೀವು ಇದನ್ನು ಕೂಡ ಹಾಕೋಬಹುದು, ಚಿಲ್ಲಿ ಪೌಡರನ್ನ ಲಾಸ್ಟಲ್ಲಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಈಗ ಇಷ್ಟು ಮೆತ್ತಗಾಗಿದೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಜೀರಿಗೆ ಮುಂಚೆನೆ ಹಾಕೋಬೋದಿತ್ತು, ಎಲ್ಲ ಇದರಲ್ಲಿ ಎಣ್ಣೆಯಲ್ಲಿ ಸುಟ್ಟು ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ಲಾಸ್ಟಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ನೋಡಿ ಕೊತ್ತಂಬರಿ ಇಡೀನೇ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಜಾಸ್ತಿ ಸೇರಿಸ್ಲಿಕ್ಕೆ ಹೋಗ್ಬೇಡಿ, ಕೊತ್ತಂಬರಿ ಪರಿಮಳನೇ ಬರುತ್ತೆ. ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ಕೊತ್ತಂಬರಿ. ಈಗ ಇದೆಲ್ಲ ನಮಗೆ ತಣ್ಣಗಾಗ್ಬೇಕು, ಕೂಲ್ ಆಗ್ಬೇಕು. ನೋಡಿ, ಈ ಬಿಸಿ ಇರುವಾಗ ನೀವು ಏನಾದರೂ ಮಿಕ್ಸಿಗೆ ಹಾಕಿದ್ರೆ ಇದ್ರ ಟೇಸ್ಟೇ ಹೊರಟು ಹೋಗುತ್ತೆ ಫ್ರೆಂಡ್ಸ್. ನೀವು ಬಿಸಿ ಇರುವಾಗ ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಇದನ್ನೀಗ ಪೂರ್ತಿ ಕೋಲ್ಡ್ ಆಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ತೇನೆ ಫ್ರೆಂಡ್ಸ್. ಇದು ತಣ್ಣಗಾಲಿ ಚೆನ್ನಾಗಿರತ್ತೆ. ಅವಾಗ ತಣ್ಣಗಾದ್ಮೇಲೆ ನಿಮಗೆ ಮತ್ತೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ.
ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಇದೆಲ್ಲ ಮಸಾಲೆ ತಣ್ಣಗಾಗಿದೆ ಫ್ರೆಂಡ್ಸ್. ನಾವು ಬಿಸಿ ಇರುವಾಗ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ, ಟೇಸ್ಟ್ ಬರುತ್ತೆ ಚೆನ್ನಾಗಿ. ಈಗ ಇದಕ್ಕೆಲ್ಲ ಹಾಕೋತೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾನು ರುಬ್ಕೋತೀನಿ ನೈಸಾಗಿ ಚಟ್ನಿ ಈ ಥರ. ನೋಡಿ, ಇಲ್ಲಿ ಈ ಥರ ನಾನೀಗ ರುಬ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಿಮಗೆ ಹೇಗೆ ಬೇಕೋ ಆ ಥರ, ಗಟ್ಟಿ ಬೇಕಂದ್ರೆ ಗಟ್ಟಿ ಕೂಡ ಹಾಕೋಬೋದು. ನೋಡಿ, ಈ ಥರ ಇದೆ. ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ನಿಮಗೆ ಮಿದು ಬೇಕಂದ್ರೆ ಮಿದುವಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ ಬನ್ನಿ. ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಆಲ್ರೆಡಿ ಇಟ್ಟಿದ್ದೇನೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆ, ಒಂದು ಕಡ್ಡಿ ಕರಿಬೇವು, ಹಾಗೆ ಒಂದು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಇಂಗು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ಇಲ್ಲಿ ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಈಗ ಈ ಥರ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಇದಕ್ಕೆ ಸಾಸಿವೆ ಕೂಡ ಹಾಕ್ತೇನೆ, ಯಾಕಂದ್ರೆ ಇದು ಸಿಡಿದು ಇದಾಗುತ್ತೆ ಅಂತೇಳಿ ಲೇಟ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಬೇಗ ಹಾಕಿಬಿಟ್ರೆ ಏನಾಗುತ್ತೆ, ಚಟ್ಪಟ್ ಮುಖಕ್ಕೆಲ್ಲ ಬೇಗ ಸಿಡಿದು ಬಿಡುತ್ತೆ. ಸ್ವಲ್ಪ ಲೇಟ್ ಮಾಡಿ ನೋಡಿ, ಈಗ ತಕೊಂಡ್ಬಿಡ್ತೇನೆ ನಾನು. ನೋಡಿ, ಇಲ್ಲಿ ಒಗ್ಗರಣೆ ಮಾಡಿರೋಂಥದ್ದು ಮೇಲ್ಗಡೆ ಹಾಕೊಂಡ್ಬಿಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ನೀವು ಕೂಡ ಇದೇ ಥರ ಚಟ್ನಿನ ರೆಡಿ ಮಾಡ್ಕೊಳ್ಳಿ. ದೋಸೆ, ಇಡ್ಲಿಗೆ, ಚಪಾತಿಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ಸೂಪರ್ ಆಗಿರುತ್ತೆ. ನೀವು ಟೊಮೆಟೊ ಹುಳಿ ಇಲ್ಲ ಅಂದರೆ ಸ್ವಲ್ಪ ಹುಣಸಿನ ಹುಳಿ ಹಾಕೊಳ್ಳಿ. ನಾನು ಟೊಮೆಟೊ ಹುಳಿ ಇರೋ ಕಾರಣ ನಾನಿಲ್ಲಿ ಹುಣಸಿನ ಹುಳಿ ಹಾಕಿಲ್ಲ. ಕಮ್ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈಗ ಸಾಯಂಕಾಲ ಆಗಿದೆ ಫ್ರೆಂಡ್ಸ್. ಇವತ್ತು ಸಾಯಂಕಾಲ ಆದರೂ ಕೂಡ ನೋಡಿ ಲೈಟ್ ಇಲ್ಲ. ಇದು ಸೋಲಾರ್ ಇದ್ರದ್ದು ಚಾರ್ಜರ್ ಲೈಟ್ ಇದೆ. ಒಂದು ಹತ್ತು ನಿಮಿಷ ಕೊಟ್ಟರು ಲೈಟು. ಈಗ ಸ ಆರೂವರೆ ಏಳು ಗಂಟೆ ಆಗ್ತಾ ಬಂದಿದೆ ಸಾಯಂಕಾಲ. ಒಂದು ಹತ್ತು ನಿಮಿಷ ಕೊಟ್ಟರು ಲೈಟು, ಮತ್ತೆ ತೆಗೆದ್ರು ನೋಡಿ. ಕೂತೆ ಫ್ರೆಂಡ್ಸ್, ಏನು ಮಾಡೋದು ಮತ್ತು ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ ಬೆಳಗ್ಗೆಯಿಂದ. ನನಗೂ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಇವತ್ತು, ಯಾಕಂದರೆ ಹೊರಗೆ ಹೋಗಿದ್ದೆ, ಸ್ವಲ್ಪ ಕೆಲಸಕ್ಕೆಲ್ಲ ಹೋದೆ. ಬ ಬೆಳಗ್ಗೆನೇ ಒಂದು ಶೇಂಗಾ ಚಟ್ನಿ ಕೂಡ ಮಾಡಿದ್ನಲ್ಲ ನೋಡಿ. ಸೆಕೆ ನೀರು ಬಸಿತಾ ಇದೆ, ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದೆ. ಯಜಮಾನ್ರು ಬಂದರೆ ಬೈತಾರೆ ಚಹಾ ಕುಡಿದರೆ. ಅಂದರೆ ನಾನು ಸ್ವಲ್ಪ ಜಾಸ್ತಿ ಚಹಾನ ಕುಡಿಯೋದು, ಅದಕ್ಕಾಗಿ ಬೈತಾರೆ ಅವ್ರು ಜಾಸ್ತಿ ಕುಡಿಬೇಡ ಅಂಥೇಳಿ. ಆರೂವರೆ ಆಗಿದೆ ಟೈಮ್, ಆರೂವರೆ ಆರು ಮುಕ್ಕಾಲು ಹತ್ತಿರ ಆಗಿದೆ ನೋಡಿ. ಹೊರಗೆ ಬಂದರೆ ಬೆಳಕಿದೆ, ಒಳಗಡೆ ಹೋದರೆ ಕತ್ತಲೆ ಇದೆ. ಅದಕ್ಕಾಗಿ ಫ್ರೆಂಡ್ಸ್ ಈಗ ಸಂಜೆ ಅಡುಗೆ ಮಾಡಬೇಕು ಏನಾದರೂ. ನಾನು ಬರುವಾಗ ಸ್ವಲ್ಪ ಲೇಟ್ ಆಯಿತು. ಶ್ರೇಯಾನು ಬಂದೇ ಇಲ್ಲ ಇನ್ನೂ, ಯಜಮಾನ್ರು ಬಂದಿಲ್ಲ. ಈಗ ಅಡುಗೆ ಮಾಡಬೇಕಂದೆ, ಅಡುಗೆ ಮಾಡ್ಬೇಕಂದೆ ಕರೆಂಟ್ ಕೂಡ ಹೋಯಿತು. ಏನಾದರೂ ಅನ್ನ ಸಾಂಬಾರಷ್ಟು ಮಾಡಿಬಿಟ್ರೆ ಆಯ್ತು ಅಂಥೇಳಿ ಸುಮ್ಮನೆ ಇದ್ದೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸೆಕೆ ಅಲ್ಲ, ಅದಕ್ಕಾಗಿ ಇಲ್ಲೇ ಕೂತಿದ್ದೆ.
ಚಾರ್ಜಿಂಗ್ ಲೈಟ್ ಹಚ್ಚಿದೆ. ಸ್ವಲ್ಪ ಹಾಗೆ ಬಟ್ಟೆ ಎಲ್ಲ ತಂದಿಟ್ಟಿನಿ ಇಲ್ಲಿ ಹೊರಗಡೆದು ಬಟ್ಟೆ ಮಡಚಿ ಹಾಕ್ಬೇಕಂತ ಹೇಳಿ ಕೂತೆ. ಈ ಕರೆಂಟದ ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್. ಇನ್ನು ಬೇಸಿಗೆ ಸ್ಟಾರ್ಟ್ ಆಯಿತು. ನಾನು ನೀರು ಖಾಲಿ ಆಗಕ್ಕೆ ಬಂದಿತ್ತು, ಪಂಪ್ ಮಾಡ್ಬೇಕನ್ನೋ ಅಷ್ಟರಲ್ಲಿ ಇವತ್ತು ಬೆಳಗ್ಗೆಯಿಂದ ತೆಗ್ದಾರಲ್ಲ, ಇನ್ನೇನು ತೆಗಿಲಿಕ್ಕಿಲ್ಲ ಅಂಥೇಳಿ ಹಿಂಗೆ ಮಾಡಿದೆ, ತೆಗೆದುಬಿಟ್ರು ನೋಡಿ ಫ್ರೆಂಡ್ಸ್. ಈಗ ಎಂತ ಮಾಡೋದು, ಕರೆಂಟ್ ಬಂದ ತಕ್ಷಣ ಪಂಪ್ ಮಾಡಬೇಕು. ಮತ್ತು ಹಾಗೆ ಇವತ್ತಿಂದು ರೆಸಿಪಿ ಶೇಂಗಾ ಚಟ್ನಿ ಸಿಂಪಲಾಗಿ ತುಂಬ ಚೆನ್ನಾಗಿದೆ. ದೋಸೆಗಾಗಲಿ ಇಡ್ಲಿಗಾಗಲಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗ್ ಲೆಂತಿ ಆಗಲ್ಲ ಫ್ರೆಂಡ್ಸ, ತುಂಬ ಚಿಕ್ಕದಿದೆ. ಮತ್ತು ಇನ್ನೊಂದೇನು ಗೊತ್ತಾ, ನಂದು ವಾಚ್ ಅವ್ರು ತುಂಬಾ ಲೆಸ್ ಆಗ್ತಾಯಿದೆ. ಅಂದರೆ ವಾಚ್ ಅವ್ರು ಯಾಕೆ ಲೆಸ್ ಆಗ್ತಾಯಿದೆ ಅಂದರೆ, ಇಷ್ಟು ವಿಡಿಯೋ ಕಂಟಿನ್ಯೂ ಎರಡೆರಡು ಬಿಡ್ತಾ ಇದ್ದೀನಿ ಈಗ, ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಸ್ಟಾಕ್ ವಿಡಿಯೋಗಳಿದ್ದು ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಮಾಡಿದ್ನೆಲ್ಲ ಅವೆಲ್ಲ. ಅದಕ್ಕಾಗಿ ಮತ್ತು ಹಿಂದಿನ ವಿಡಿಯೋಗಳಿಗೆ ಅಂದರೆ ಈಗ ಎರಡು ವರ್ಷದಿಂದ ನಾನು ಏನು ಲಾಗ್ ಮಾಡಿದ್ನಲ್ಲ ಅವಕ್ಕೆ ಎಷ್ಟು ವಾಚ್ ಅವ್ರು ಬಂದಿತ್ತಲ್ಲ ಅದೆಲ್ಲ ಲೆಸ್ ಆಗ್ತಾ ಹೋಗ್ತಾಯಿದೆ. ಸ್ವಲ್ಪ ಪ್ಲೀಸ್ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ. ಹಾಗಾಗಿ ನನ್ನ ಫೋನ್ ಇನ್ನೂ ಸರಿಯಾಗಿಲ್ಲ, ಯಾರೂ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ಲರೂ ಕೇಳ್ತಾಯಿದ್ರಿ ಫೋನ್ ತೊಗೊಂಡ್ರೆ ಅಂತ ಮೆಸೇಜಲ್ಲಿ ಬರ್ತಾಯಿದೆ. ಈಗ ಈಗ ಜಾಸ್ತಿ ಮೆಸೇಜ್ ಬರೋದಿಲ್ಲ, ಹಿಂದಿನ ವಿಡಿಯೋಗಳಿಗೆಲ್ಲ ಮೆಸೇಜ್ ಬಂದಿದೆ, ಹಾಕಿದ್ದಾರೆ. ಇಲ್ಲ ಫೋನ್ ತೊಗೊಂಡಿಲ್ಲ, ನನಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಈ ಫೋನ್ ತೊಗೊಳ್ಳೋಷ್ಟು ನನ್ನ ಹತ್ರ ಇಲ್ಲ, ಅಷ್ಟೊಂದು ಇದು ಇದೆ ನಮಗೀಗ. ಫೋನಿಗೆ ಏನಾಗಿಲ್ಲ, ಮೆಸೇಜ್ದೇನೋ ಇದು ಆಗಿದೆ ಅಂತೆ, ಆದರೆ ಅದು ತೋರಿಸ್ಲಿಕ್ಕೆ ಹೋದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಅವರು. ಅದಕ್ಕಾಗಿ ಈಗ ಹೊಸದೇ ಇದೆ, ಇದು ಎರಡು ವರ್ಷ ಆಯ್ತು ಅಷ್ಟೇ ಫೋನ್ ತೊಗೊಂಡು. ಈಗಂತೂ ಫೋನ್ ತೊಗೊಳಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ. ನಿಮ್ಮ ವಿಡಿಯೋನು ನಾನು ನೋಡ್ತಾ ಇದ್ದೀನಿ, ಆದರೆ ಮೆಸೇಜ್ ಹಾಕ್ಲಿಕ್ಕೆ ಆಗೋಲ್ಲ. ನೋಡಿ, ನಾನು ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ, ಲೈಕ್ ಒಂದು ಸುಮ್ಮನೆ ಲೈಕು ಹಾರ್ಟ್ ಅಷ್ಟೇ ಕೊಟ್ಟು ಸುಮ್ಮನೆ ಕೂತ್ಕೊಳ್ತಾ ಇದ್ದೀನಿ. ಅದು ರಿಪ್ಲೈ ಆಗ್ತಾ ಇಲ್ಲ, ಏನು ಮಾಡಲಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಮತ್ತು ಹಾಗೆ ನಮ್ಮ ವಿಡಿಯೋಗೂ ಸಪೋರ್ಟ್ ಮಾಡಿ, ನಿಮ್ಮ ವಿಡಿಯೋನು ನೋಡ್ತಾ ಇದ್ದೀನಿ ನಾನು ಆಲ್ರೆಡಿ. ಹಾಗೆ ಫ್ರೆಂಡ್ಸ, ಇವಾಗ ಅಡುಗೆ ಲೈಟ್ ಅಂತೂ ಬರ್ತಾನೆ ಇಲ್ಲ ನೋಡಿ, ಸೌಂಡ್ ಆಗ್ತಾಯಿದೆ. ಅಲ್ಲಿ ಇದು ಇದೆ ನಮ್ಮ ಮನೆ ಹತ್ರ ಮೇಲ್ಗಡೆ ಮರದ ಮಿಲ್ಲಿದೆ, ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಆಗ್ತಾಯಿದೆ ನೋಡಿ. ಕರೆಂಟ್ ಹೋದರೆ ಆಯಿತು, ಸಿಕ್ಕಾಪಟ್ಟೆ ಸೌಂಡ್ ಅದು. ಈಗ ನಾನು ಏನಾದರೂ ಅನ್ನ ಸಾಂಬಾರು ಏನಾರು ಮಾಡ್ತೀನಿ, ರಾತ್ರಿಗೆ ನೋಡ್ತೀನಿ. ಶ್ರೇಯಾ ಅವ್ರ ಪಾಪ ಬಂದ ಮೇಲೆ ಕೇಳಿ ಮಾಡ್ತೇನೆ. ಹಾಗೆ ನೋಡಿ, ನಮ್ಮ ಗಿಡದಾಗಿನ ರೋಸ್ ಎಷ್ಟು ಚೆನ್ನಾಗಿ ಕಾಣ್ತದೆ. ನಿಮ್ಗೆ ಈ ಕತ್ಲೆಯಲ್ಲಿ ಬಿಳಿ ಮಾತ್ರ ಕಾಣ್ತಾ ಇದ್ದಾವೆ, ಬಿಳಿವು ಪಿಂಕ್ ಅಷ್ಟೇ ಕಾಣ್ತಾ ಇದ್ದಾವೆ, ವೈಟ್ ಕ ರೆಡ್ ಕಲರ್ದು ಯಾವ ಹೂ ಕಾಣ್ತಾ ಇಲ್ಲ. ಹಾಗಾಗಿ ಸಪೋರ್ಟ್ ಮಾಡಿ ಫ್ರೆಂಡ್.